ಎಲ್ಲರಿಗೂ ಶರಣು. ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ರಾಷ್ಟ್ರೀಯ ಹಿಂದಿ ದಿವಸ್ ಅಂತ ಆಚರಣೆ ಮಾಡ್ತಾರೆ. ಅದಕ್ಕೆ ಸರಿಸುಮಾರು ಐನೂರು ಕೋಟಿ ರೂಪಾಯಿನ ಖರ್ಚು ಮಾಡ್ತಾರೆ. ಈ ಐನೂರು ಕೋಟಿ ರೂಪಾಯಿ ಕೇವಲ ಹಿಂದಿ ರಾಜ್ಯಗಳಿಂದ ಮಾತ್ರ ಕಲೆಕ್ಟ್ ಆಗಲ್ಲ. ಆಮೇಲೆ ಹಿಂದಿ ರಾಜ್ಯ ಅಂತ ಯಾವುದೂ ಇಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದರೆ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾಷಾವಾರು ರಾಜ್ಯಗಳು ರಚನೆ ಆದವು. ಆವಾಗ kannada ಕ್ಕೆ karnataka ಆಯಿತು, ತೆಲುಗುಗೆ ಆಂಧ್ರ ಪ್ರದೇಶ ಆಯಿತು, ಬೆಂಗಾಲಿಗೆ ವೆಸ್ಟ್ ಬೆಂಗಾಲ್ ಆಯಿತು, ಪಂಜಾಬಿಗೆ ಪಂಜಾಬ್ ಆಯಿತು. ಹಿಂದಿಗೆ ಯಾವ ರಾಜ್ಯ ಆಯಿತು? ಯಾವುದೂ ಆಗಲಿಲ್ಲ. ನೋಡಿ, ಒಂದು ಭಾಷೆಗೆ ಒಂದು ರಾಜ್ಯ ಮಾಡೋದು ಬೇರೆ, ಒಂದು ರಾಜ್ಯಕ್ಕೆ ಒಂದು ಭಾಷೆನ ಅದು ಅಧಿಕೃತ ಮಾಡೋದು ಅದು ಬೇರೆ. ಈ ಹಿಂದಿ ಅನ್ನುವಂಥದ್ದನ್ನು ಅವರು ಪಾಪ ಭೋಜ್ಪುರಿ ಮಾತಾಡ್ತಿದ್ದವರು, ಮೈಥಿಲಿ ಮಾತಾಡ್ತಿದ್ದವರು, ಹರಿಯಾಣವಿ ಮಾತಾಡ್ತಿದ್ದವರು, ಇಂಥ ನಾಡುಗಳಲ್ಲಿ ಇವ್ರು ಏನು ಮಾಡಿದ್ರು, ಆ ಭಾಷೆಗಳಿಗೆ ಮಾನ್ಯತೆ ಕೊಡ್ದೇ ಹಿಂದಿನ ಅಫಿಷಿಯಲ್ ಲ್ಯಾಂಗ್ವೇಜ್ ಮಾಡಿ ಇವಾಗ ಸುಮಾರು ಅರವತ್ತು ಅರವತ್ತೈದು ವರ್ಷದಲ್ಲಿ ಅವ್ರ ಭಾಷೆಗಳನ್ನೇ ಇಲ್ದಂಗೆ ಮಾಡಿಬಿಟ್ಟಿದ್ದಾರೆ. ಅದೇ ಕೆಲಸನ ಅವರು ಸೌತ್ ಇಂಡಿಯಾದಲ್ಲೂ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೇ ಇದ್ದಾರೆ. ಆದರೆ ಇಲ್ಲಿ ಏನು ದ್ರಾವಿಡ ತಮಿಳರ ಚಳುವಳಿ ಇದೆ, ಇಲ್ಲ ದ್ರಾವಿಡ ಕನ್ನಡಿಗರ ಚಳುವಳಿ ಇದೆ, ಇದು ಬಿಟ್ಕೊಡ್ತಾ ಇಲ್ಲ ಅವ್ರಿಗೆ. ಈ ಕಾರಣಕ್ಕೆ ಅವರು ಏನು ಮಾಡಕ್ಕೆ ಹೊರಟಿದ್ದಾರೆ, ರಾಷ್ಟ್ರೀಯ ಹಿಂದಿ ದಿವಸ್ ಅಂತ ಸೆಪ್ಟೆಂಬರ್ ಹದಿನಾಲ್ಕಕ್ಕೆ ಆಚರಿಸ್ತಾ ಇದ್ದಾರೆ. ಅದರ ಜೊತೆಗೆ ಪ್ರತಿ ಜನವರಿ ಹತ್ತನೇ ತಾರೀಕು ವಿಶ್ವ ಹಿಂದಿ ದಿವಸ್ ಇದನ್ನ ಎಲ್ಲಿ ಆಚರಣೆ ಮಾಡ್ತಾರೆ ಅಂದರೆ, ಪ್ರಪಂಚದ ಬೇರೆ ಬೇರೆ ದೇಶಗಳ ಎಂಬೆಸಿಗಳಲ್ಲಿ ಮೂಲಕ ಆ ದೇಶಗಳಲ್ಲಿ ಆಚರಣೆ ಮಾಡ್ತಾರೆ. ಸುಮಾರು ನೂರ ತೊಂಬತ್ತೇಳು ಇನ್ನೂರು ದೇಶಗಳಿದೆ ಯುನೈಟೆಡ್ ನೇಷನ್ಸ್ ಪ್ರಕಾರ, ಅಂದರೆ ವಿಶ್ವಸಂಸ್ಥೆಯಲ್ಲಿ ಮಾನ್ಯತೆ ಪಡೆದಿರೋವು. ಅಲ್ಲಿ ಎಲ್ಲ ಕಡೆನೂ ಇಂಡಿಯನ್ಸ್ ಇದ್ದೇ ಇದ್ದಾರೆ. ಕೆಲವು ಕಡೆ ಕೂಲಿ ಕೆಲಸಕ್ಕೆ ಹೋಗಿರ್ಬೋದು, ಕೆಲವು ಕಡೆ ಮೇಷ್ಟ್ರು ಮೇಡಮ್ಗಳಾಗಿ ಹೋಗಿರ್ಬೋದು, ಕೆಲವು ಕಡೆ ಡಾಕ್ಟ್ರುಗಳಾಗಿ ಹೋಗಿರ್ಬೋದು. ಆ ಒಂದಲ್ಲ ಒಂದು ಕೆಲಸದಲ್ಲಿ ಅಲ್ಲಿದ್ದಾರೆ. ಅಲ್ಲಿ ಇವರು ಈ ಇಂಡಿಯನ್ ಎಂಬೆಸಿಗಳ ಮೂಲಕ ಏನು ಮಾಡ್ತಾ ಇದ್ದಾರೆ, ವಿಶ್ವ ಹಿಂದಿ ದಿವಸ್ ಜನವರಿ ಹತ್ತನೇ ದ ಹತ್ತನೇ ತಾರೀಕು ಇದು ಏನು ತೋರಿಸುತ್ತೆ ಅಂದರೆ, ಇಡೀ ಪ್ರಪಂಚಕ್ಕೆ ಇಂಡಿಯಾ ಅಂದರೆ ಬರೀ ಹಿಂದಿ ಲ್ಯಾಂಗ್ವೇಜ್ ಮಾತ್ರ. ಇದಕ್ಕೆ ಸರಿಸುಮಾರು ಅಂದಾಜು ಒಂದು ಮುನ್ನೂರು ಕೋಟಿ ರೂಪಾಯಿನ ಖರ್ಚು ಮಾಡ್ತಾರೆ. ಈ ದುಡ್ಡು ಯಾರ್ದು? ಇದೇನಾದ್ರೂ ಉತ್ತರ ಪ್ರದೇಶದಿಂದ ತಗೊಂಡಿದ್ದಾರಾ, ಇಲ್ಲ ಬಿಹಾರದಿಂದ ತಗೊಂಡಿದ್ದಾರಾ? ಯಾವ ಕಾರಣಕ್ಕೂ ಅವರಿಂದ ತಗೊಂಡಿಲ್ಲ. ಎಲ್ಲ ದುಡ್ಡು ಸೌತ್ ಇಂಡಿಯನ್ಸ್ ದುಡ್ಡೇನೆ, ಕನ್ನಡದವ್ರದ್ದು, ತಮಿಳವ್ರದ್ದು, ಕೇರಳದವ್ರದ್ದು. ಇದು ಎಷ್ಟು ಅನ್ಯಾಯ ನೋಡಿ. ನಮ್ಮ ಭಾಷೆಗೆ ವಿಶ್ವಮಾನ್ಯತೆ ಪಡೆಯೋದಕ್ಕೆ ಒಂದು ರೂಪಾಯಿನ ಕೊಡ್ತಾ ಇಲ್ಲ ಒಕ್ಕೂಟ ಸರ್ಕಾರ. ಆದರೆ ಅದೊಂದು ಭಾಷೆನೇ ಅಲ್ಲ ಅಂತ ಒಂದು ಪಿತೂರಿಗೆ ಅವರು ಈ ಥರ ನೂರಾರು ಕೋಟಿನ ಖರ್ಚು ಮಾಡಿ ಇಂಡಿಯಾ ಅಂದರೆ ಹಿಂದಿ ಮಾತ್ರ ಅಂತ ತೋರಿಸ್ತಾ ಇದ್ದಾರೆ. ಈ ಸೆಪ್ಟೆಂಬರ್ ಹದಿನಾಲ್ಕರ ಹಿಂದಿ ದಿವಸ್ಗೆ ವ್ಯಾಪಕವಾಗಿ ನಾವು ಸ ಎರಡು ಸಾವಿರದ ಹತ್ತೊಂಬತ್ತರಿಂದ ಕ್ಯಾಂಪೇನ್ ಮಾಡಿ ಈಗ ಅದೊಂದಷ್ಟು ಜನಕ್ಕೆ ಗೊತ್ತಾಗಿದೆ. ಆದರೆ ಈ ಒಂದು ವಿಶ್ವ ಹಿಂದಿ ದಿವಸ್ ಬಗ್ಗೆ ಅಷ್ಟಾಗಿ ನಾವು ಗಮನ ಕೊಟ್ಟಿರಲಿಲ್ಲ. ಈ ವರ್ಷದಿಂದ ಅದ್ರ ಕಡೆ ಗಮನ ಹರಿಸಿದ್ದೀವಿ. ಈ ಕೂಡಲೇ ಎಲ್ಲ ಜನರು ಮಾತಾಡಬೇಕು. ಜೊತೆಗೆ ಅನಿವಾಸಿ ಕನ್ನಡಿಗರು ಏನು ಬೇರೆ ದೇಶದಲ್ಲಿರುವಂಥ ಕನ್ನಡಿಗರಿದ್ದೀರಿ, ನೀವು karnataka ರಾಜ್ಯೋತ್ಸವ ಆಚರಿಸೋದನ್ನು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದೀವಿ. ಕೆಲವರು ನಮಗೂ ಫ್ರೆಂಡ್ಸ್ ಇದ್ದಾರೆ, ಅವ್ರುಗಳು ಹೇಳ್ತಾರೆ. ಅದ್ರ ಬದಲು ನೀವುಗಳು ಜನವರಿ ಹತ್ತನೇ ತಾರೀಕು ನೀವುಗಳು ಎಲ್ಲಿರ್ತೀರಾ ಅಲ್ಲೇನೆ ವಿಶ್ವ kannada ದಿನ ಅಂತ ಆಚರಣೆ ಮಾಡಿದ್ರೆ, ಇವ್ರು ಏನು ಬಿಂಬಿಸ ಕೊಟ್ಟಿದ್ದಾರೆ ಇಂಡಿಯಾ ಅಂದರೆ ಬರೀ ಹಿಂದಿ ಅಂತ, ಅದನ್ನು ನಾವು ಜಾಗತಿಕ ಮಟ್ಟದಲ್ಲಿ ಒಡೆದಾಕ್ಬೋದು. ಇದ್ರ ಜೊತೆಗೆ ರಾಜ್ಯ ಸರ್ಕಾರಗಳು, ನಮ್ಮ ಖುದ್ದು ಮುಖ್ಯಮಂತ್ರಿಗಳು ಅವರು ಪತ್ರ ಬರೀಬೇಕು ಇಂಡಿಯನ್ ಗೌರ್ಮೆಂಟ್ಗೆ. ನೀವು ಇಂಡಿಯನ್ ಗೌರ್ಮೆಂಟ್ ಅವರು ನಮ್ಮ ಲ್ಯಾಂಗ್ವೇಜು ಅಂದರೆ kannada ದಿವಸು, ಕನ್ನಡದ ದಿನಾಚರಣೆ, ತೆಲುಗು ದಿನಾಚರಣೆ, ತಮಿಳ್ ದಿನಾಚರಣೆನೂ ಕೂಡ ಈ ಹಿಂದಿ ದಿನಾಚರಣೆ ಜೊತೆಗೆ ಆಚರಣೆ ಮಾಡಬೇಕು ಬೇರೆ ಬೇರೆ ದೇಶಗಳಲ್ಲಿ ಅಂತ ಅವ್ರಿಗೆ ಲೆಟ್ರ್ ಬರೀಬೇಕು. ಅದ್ರ ಜೊತೆಗೆ ನೀವು ಕೂಡ ಏನು ಬೇರೆ ಬೇರೆ ದೇಶದಲ್ಲಿ ಇರುವಂಥ ಕನ್ನಡಿಗರಿದ್ದಾರೆ, ನಿಮ್ಮ ರಾಜ್ಯ ಸರ್ಕಾರಗಳ ಮೂಲಕ ಸಪೋರ್ಟ್ ಮಾಡಿ ಅಲ್ಲಿ kannada ದಿನಾಚರಣೆ ಆಗುವಂಗೆ ಮಾಡಬೇಕು ಅಂತ ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ಶರಣು, thank you.